ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ.
2025 and the National and International Abacus Prize Distribution Ceremony. Today, we celebrate not only our children's efforts, achievements, but also the dedication and support of everyone. Thank you.
Of the class 2025, along with our national and international abacus prize distribution function. A very special welcome to our chief guest, respected Uma.
ನಮ್ಮ ತುಂಬ ಹೃದಯದ ಸ್ವಾಗತ. ನಮ್ಮ ಸಂಸ್ಥೆ ಸ್ಪಾರ್ಕಲ್ ಮಾಸ್ಟರ್ ಬ್ರೈನ್ ಅಬಾಕಸ್. ಈ ಸಂಸ್ಥೆ ಅಕ್ಟೋಬರ್ 10, 2014 ಮೊಟ್ಟ ಮೊದಲ ಬಾರಿಗೆ ನಂಜನಗೂಡಲ್ಲಿ ಸ್ಟಾರ್ಟ್ ಆಯಿತು. ಈ ಸಂಸ್ಥೆ 11 ವರ್ಷದಿಂದ ಸತತವಾಗಿ ಹಲವಾರು ಮಕ್ಕಳಿಗೆ ಅಬಾಕಸ್ ತರಬೇತಿಯನ್ನು ನೀಡುತ್ತಿದೆ. 10 ವರ್ಷದ ಹಿಂದೆ ಕೇವಲ ಒಂದೇ ಒಂದು ಬ್ರ್ಯಾಂಚ್ ಆಗಿದ್ದ ನಮ್ಮ ಸಂಸ್ಥೆ ಈಗ ನಂಜನಗೂಡು, ಮೈಸೂರು, ಚಾಮರಾಜನಗರ, ಬೆಂಗಳೂರು ಮತ್ತು ಇನ್ನೂ ಹಲವು ಕಡೆ ನಾವು US, ಆನ್ಲೈನಲ್ಲಿ US, Tamil Nadu ಹಾಗೆ ಈ ಥರ ಮಕ್ಕಳುಗಳಿಗೆ ಅಬಾಕಸ್ ಮಾಡ್ತಾ ಬಂದಿದೆ. ಪ್ರತಿ ವರ್ಷ state, national, international level abacus ಕಾಂಪಿಟೇಷನ್ಗಳನ್ನ ಭಾಗವಹಿಸೋದಕ್ಕೆ ಮಕ್ಕಳನ್ನು ಪ್ರೋತ್ಸಾಹ ಮಾಡ್ತಾ ಬಂದಿದೆ ನಮ್ಮ ಸಂಸ್ಥೆ. ಪ್ರತಿ ವರ್ಷ ಮಕ್ಕಳು ಬೆಂಗಳೂರು, ಚೆನ್ನೈ ಮುಂತಾದ ಜಾಗಗಳಲ್ಲಿ ಕರೆದುಕೊಂಡು ಹೋಗಿ ಕಾಂಪಿಟೇಷನಲ್ಲಿ ಭಾಗವಹಿಸುವುದಕ್ಕೆ ನಾವು ಅವ್ರಿಗೆ ಪ್ರೋತ್ಸಾಹ ನೀಡ್ತಾ ಇದ್ದೇವೆ. ಇದೇ ರೀತಿ ಪ್ರಶಸ್ತಿ ಸಮಾರಂಭಗಳನ್ನ ಪ್ರತಿ ವರ್ಷವೂ ನಾವು ಮಕ್ಕಳಿಗೆ ಪ್ರೋತ್ಸಾಹ ನೀಡಬೇಕು ಅಂತ ಮಾಡ್ತಾ ಬಂದಿದೆ ಈ ಸಂಸ್ಥೆ.
Share some interesting facts about very useful tool in mathematics.
The abacus. Have you ever wondered how people used to calculate numbers before calculators and computers were invented? The answer is simple. They used a tool called the abacus. The abacus is one of the oldest calculating device in the world. It was invented around 5000 years ago and it was
1, 4, 5, 7, 8.
25.
Very good. 5, 9, 6, 3, 2.
25.
Good. 5, 7, 8, 3, 2.
25.
6, 5, 9, 7.
31.
Very good. 6, 8, 7 minus 9, 1.
30.
Good. 914 into 2.
1800 and 1808. 1935.
ವೇದಿಕೆ ಮೇಲೆ ಹಾಜರಿರ್ತಕ್ಕಂಥ ಮುಖ್ಯ ಅತಿಥಿಗಳಾದ ಪೊಲೀಸ್ ಇನ್ಸ್ಪೆಕ್ಟರ್ ಆದ ರವೀಂದ್ರ ಸರ್ ಅವರೇ, ಈ ಸಂಸ್ಥೆಯ ಡೈರೆಕ್ಟರ್ ಆದ ಉಮರ್ ಅವರೇ, ಎಲ್ಲ ನನಗೆ ಒಂದು ಹೊಸ ಕಾರ್ಯಕ್ರಮ ಈ ದಿನ ಇದು ಕಾರ್ಯಕ್ರಮಕ್ಕೆ ಹಾಜರಾಗ್ತಕ್ಕಂಥದ್ದು. ಯಾಕೆಂದ್ರೆ ಮಕ್ಕಳಲ್ಲಿ ತಾವು ನೋಡ್ತಾ ಇದ್ದೀರಿ, ಇತ್ತೀಚಿನ ದಿನಗಳಲ್ಲಿ ಸ್ಪರ್ಧಾತ್ಮಕ ಯುಗ ಅಂದ್ರೆ ಯಾವುದೇ ಮಗು 90 ಅಂದ್ರೆ ಏನು ಒಂದು ಆಶ್ಚರ್ಯ ಅಲ್ಲ, 90 ಮಾರ್ಕ್ಸ್ ತಗೊಂಡಿದ್ದಾರೆ ಅಂದ್ರೆ ಯಾವುದೇ ಮೀಸಲಾತಿ ಆಗಲಿ, ಎಲ್ಲ ಮೀಸಲಾತಿನಲ್ಲೂ ಅಷ್ಟೇನೆ, ಎಲ್ಲ ಕ್ಯಾಟಗರಿನಲ್ಲೂ 90 ಅಬೋ ಅನ್ನೋದು ಕಾಮನ್ ಆಗಿಬಿಟ್ಟಿದೆ. ಹಾಗಾಗಿ ಮಕ್ಕಳಲ್ಲಿ ಒಂದು IQ ಈಗ ಜಾಸ್ತಿ ಆಗಿದೆ. ಸ್ಪರ್ಧೆಯು ಅದಕ್ಕೆ ಸಂಬಂಧಪಟ್ಟಾಗೆ ಮಕ್ಕಳು ಸುಲಭವಾಗಿ ಹೇಗೆ ಗಣಿತವನ್ನ ಕಲಿಬೋದು, ಲೆಕ್ಕಗಳನ್ನ ಮಾಡ್ಬೋದು ಅನ್ನೋದನ್ನ ತಮ್ಮ ಮಿದುಳಿನ ಗಣಿತವನ್ನು ಗುರುಗಳ ಸಂಸ್ಥೆ ಶಿಕ್ಷಕರು ಮಕ್ಕಳಿಂದ ಮಾಡಿಸಿದ್ದಾರೆ. ಅಂದ್ರೆ ಯಾವುದೇ ಪೆನ್ನು ಪುಸ್ತಕ ಇಲ್ದೇನೆ, ಏನೋ ಬರೀದೇನೆ, ಹಾಗೆ ಒಂದು ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ ಅಲ್ಲಿ ಅವರು ಪ್ರಾಶ್ನಿಕ ನಿಮಗೆ ಹೇಳಿದ್ರು. ಮೊದಲು 11 ವರ್ಷ ಆಗಿದೆ ಸಂಸ್ಥೆ ಪ್ರಾರಂಭ ಆಗಿ. ಮೊದಲು ಒಂದು ಸಂಸ್ಥೆ ಇದ್ದದ್ದು, ಈಗ ನಾವು ಕೊಡಗು, ಚಾಮರಾಜನಗರ.
ಮೈಸೂರು, ಮಂಡ್ಯ ಮತ್ತು ವಿಜಯಪುರದಿಂದ ಬಂದು ಸಹ ಆನ್ಲೈನ್ ನಾವು ಒಂದು ಕಲಿಕೆಯನ್ನು, ತರಬೇತಿಯನ್ನು ಕೊಡ್ತಾ ಇದ್ದೀವಿ ಅಂತ ಹೇಳಿದರು. ಇದು ಅತ್ಯಂತ ಉತ್ತಮವಾದ ಒಂದು ಕೆಲಸ ಆಗಿದೆ. ಮಕ್ಕಳಿಗೆ ಗಣಿತವನ್ನು ಸುಲಭವಾಗಿ ಕಷ್ಟ ಇಲ್ಲದೇ ಮಾಡಲಿಕ್ಕೆ ಸಹಕಾರಿಯಾಗಿದೆ. ಹಾಗಾಗಿ ಇಂಥ ಒಂದು ಉತ್ತಮ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲ ಭಾಗಿಯಾಗಿದ್ದೀವಿ. ಹಾಗೆ ಮಕ್ಕಳಿಗೆ ಇದಕ್ಕೆ ಈ ಒಂದು ಸಂಸ್ಥೆಯಿಂದ ಸಾಕಷ್ಟು ಅನುಕೂಲತೆ ಆಗಿದೆ. ಹಾಗಾಗಿ ಮಕ್ಕಳು ಈ ಒಂದು ಸಂಸ್ಥೆಯ ಪ್ರಯೋಜನವನ್ನು ಪಡ್ಕೊಂಡು ಗಣಿತದಲ್ಲಿ ಹೆಚ್ಚು ಆಸಕ್ತಿಯನ್ನು ಮೂಡೋ ಮೂಲಕ ಯಾವುದೇ ಒಂದು ವಿಷಯದಲ್ಲಿ ಆಸಕ್ತಿ ಬಂತಂದರೆ ಆಟೋಮೆಟಿಕ್ಕಾಗಿ ಬೇರೆ ವಿಷಯಗಳಲ್ಲೂ ಅದು ಪಾಸಿಟಿವ್ ಎಫೆಕ್ಟ್ ಬೀರುತ್ತೆ. ಹಾಗಾಗಿ ಮಕ್ಕಳ ಒಂದು ಕಲಿಕೆ ಉತ್ತಮ ಆಗುವ ನಿಟ್ಟಿನಲ್ಲಿ ಈ ಒಂದು ಸಂಸ್ಥೆ ಕೆಲಸವನ್ನು ಮಾಡ್ತಾ ಇದೆ ಅಂತ ಹೇಳಿ ಈ ಸಂಸ್ಥೆಗೆ.
ಈ ಕಾರ್ಯಕ್ರಮದಲ್ಲಿ ನಾನು ಸಹ ಬಂದಿದ್ದೀನಿ. ವೇದಿಕೆ ಮೇಲೆ ನಮ್ಮ PO ಸಾಹೇಬರಿದ್ದಾರೆ, ಮತ್ತೆ ಅವರ ಇದರ ಕೋಆರ್ಡಿನೇಟರ್ ಉಮಾ ಮೇಡಮ್ ಸಹ ಇದ್ದಾರೆ. ಮತ್ತೆ ಇರಲಿಲ್ಲ, ಆದರೆ ನಾನು ಇಲ್ಲಿಗೆ ಬರಬೇಕಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಇದ್ರ ಬಗ್ಗೆ ನಾನು ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡಿದೆ. ಆಮೇಲೆ ಗೊತ್ತಾಯಿತು, ಈ ಒಂದು ಟ್ರೈನಿಂಗ್ ಅನ್ನ ಮಾಡೋದ್ರಿಂದ, ಅದರಲ್ಲೂ ಮಕ್ಕಳ ವಯಸ್ಸಿನಲ್ಲಿ, ಅಂದ್ರೆ ಚಿಕ್ಕ ವಯಸ್ಸಿನಲ್ಲಿ ಇರ್ತಕ್ಕಂತಹ ಮಕ್ಕಳುಗಳು ಈ ತರದ ಟ್ರೈನಿಂಗ್ ಅನ್ನ ಮಾಡೋದ್ರಿಂದ ಅವರಿಗೆ ಮುಖ್ಯವಾಗಿ ಒಂದು, ಯಾವಾಗಲೂ ಸಹ ಯಾವುದೇ ವ್ಯಕ್ತಿಗೆ ಏನೇ ಕೆಲಸ ಮಾಡಬೇಕು ಅಂದ್ರೆ ಕಾನ್ಸಂಟ್ರೇಷನ್ ಬೇಕು. ಕಾನ್ಸಂಟ್ರೇಷನ್ ಯಾವ ತರ ಇರಬೇಕು ಅಂತಂದ್ರೆ, ನಾವು ಎಷ್ಟೇ ಈಗ ಎಷ್ಟು ಜನ ಇಲ್ಲಿ ಕೂತ್ಕೊಂಡಿದ್ದೀರಿ, ಎಲ್ಲರೂ ಮಕ್ಕಳು ಅವರವರ ಶೈಲಿನಲ್ಲಿ ಅವ್ರವ್ರು ಕೂತ್ಕೊಳ್ಳೋದು, ಅವ್ರ ಆಕ್ಟಿವಿಟೀಸ್ ಎಲ್ಲ ನಡೀತಾ ಇದೆ. ನೀವು ಕೂತ್ಕೊಂಡಿದ್ದೀರಿ, ಆದ್ರೂ ನಾನು ಮಾತಾಡ್ತಾ ಇದ್ದೀನಿ ಅಂದ್ರೆ ನನಗೆ ಆ ವಿಷಯದ ಬಗ್ಗೆ ಕಾನ್ಸಂಟ್ರೇಷನ್ ಇರಬೇಕು. ಈ ತರದ ಕಾನ್ಸಂಟ್ರೇಷನ್ ಅನ್ನ ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳು ಕಲಿಬೇಕು ಅಂತಂದ್ರೆ ಈ ತರದ ಮೆಂಟಲ್ ಸ್ಕಿಲ್ ಅನ್ನ ಡೆವಲಪ್ಮೆಂಟ್ ಮಾಡ್ತಕ್ಕಂತಹ ಈ ಟ್ರೈನಿಂಗ್ಗಳನ್ನ ಮಾಡ್ಕೊಳ್ಳೋದು ಮಕ್ಕಳಿಗೆ ಬಹಳ ಅನುಕೂಲ. ನಮ್ಮ PO ಸಾಹೇಬ್ರು ಹೇಳ್ದಂಗೆ ಇವತ್ತಿನ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ 10 ಮಾರ್ಕ್ಸ್ ಇದೇ ತರದಂತಹ ಮೆಂಟಲ್ ಸ್ಕಿಲ್ಗಳನ್ನ ನಿಮ್ಮ ಪ್ರಶ್ನೆಗಳಲ್ಲಿ ಇರ್ತದೆ. ಅದನ್ನ ನೀವು ಅದರಲ್ಲಿ ಸಾಲ್ವ್ ಮಾಡಬೇಕಾಗಿರುತ್ತೆ. ಈ ತರದ ಕಲ್ತಂತಹ ಮಕ್ಕಳುಗಳಿಗೆ ಅದು ಸ್ವಲ್ಪ ಬಹಳಷ್ಟು ಸುಲಭ ಆಗುತ್ತೆ.
ನೋಡಿದ್ರೆ ಗೊತ್ತಾಗ್ತದೆ, ಅಬ್ಯಾಕಸ್ ಒಂದು ಅಟ್ರಾಕ್ಟಿವ್ ಆಗಿರುತ್ತೆ. ಬಟ್ ಅದರಿಂದ ಎಷ್ಟು ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಜಾಯಿಂಟ್ ಮಕ್ಕಳು ಕಲಿತಾ ಕಲಿತಾ ಹೋಗ್ತಾ ಹೋಗ್ತಾ ಅದು ಗೊತ್ತಾಗ್ತಾ ಹೋಗುತ್ತೆ. ನಂಬರ್ ಮಾತ್ರ ಅಲ್ಲದೆ ಮೋಕ್ಷಿತ್ ಹೇಳಿದಾಗೆ ಅದರಿಂದ ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ, ಟೈಮ್ ಮ್ಯಾನೇಜ್ಮೆಂಟ್ ಗೊತ್ತಾಗುತ್ತೆ. ಇಲ್ಲಿ ಕಲಿತು ಇದೊಂದು ಇಲ್ಲಷ್ಟೇ ಯೂಸ್ ಆಗಲ್ಲ, ಇದು ಸ್ಕೂಲಲ್ಲಿ ಕೂಡ ಯೂಸ್ ಮಾಡ್ಕೊಳ್ಬೋದು, ಮಕ್ಕಳು ಮಾಡ್ಕೊಳ್ತಾ ಇದ್ದಾರೆ. ಟೈಮ್ ಮ್ಯಾನೇಜ್ಮೆಂಟ್, ಎಕ್ಸಾಮ್ಗಳಲ್ಲಿ ಹೇಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಬೋದು, ಸ್ಪೀಡಾಗಿ ಹೇಗೆ ಮ್ಯಾಥಮೆಟಿಕ್ಸ್ ಮಾಡೋದು, ಇದೆಲ್ಲನೂ ಅಬ್ಯಾಕಸಿಂದ ಯೂಸ್ ಆಗುತ್ತೆ. ಸುಮಾರು ಅವನು ಹಿಸ್ಟ್ರಿ ಕೂಡ ಹೇಳ್ದ ಮೋಕ್ಷಿತ್ತು, ಅಬ್ಯಾಕಸ್ ಹಿಸ್ಟ್ರಿ ಬಗ್ಗೆ ಎಲ್ಲ ಹೇಳಿದ್ರು, ಸರ್ ಕೂಡ ಹೇಳಿದರು.
Likhita RV champion. Karunya R winner.